ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ. ನಿಮಗೊಂದು ಹೊಸ ಹೊಸ ವಿಚಾರ ತೋರಿಸ್ತಾಯಿದ್ದೀನಿ. ಏನಂದ್ರೆ ಹಲಸಿನ ಮರ. ಹಲಸಿನ ಮರ ಚಿಕ್ಕ ಹೊಡೆದು ಚಿಗುರು ಹೊಡೆದು ಮುಗುರಾಗೋದು ನೋಡಿದ್ದೀರಾ? ನೋಡಿ ಸ್ನೇಹಿತರೆ, ಇದು ಮರದಲ್ಲೇ ಬಿಡುವಂಥದ್ದು, ಕೊಂಬೆಲಿ ಹೂವಾಗಿ ಮರದಲ್ಲೇ ಡೈರೆಕ್ಟಾಗಿ ಅಲ್ಲಿಂದ ಬಂದು ಅಲ್ಲಿಂದ ಹಣ್ಣಾಗುವಂಥ ಇದು. ನೋಡಿ ಸ್ನೇಹಿತರೆ, ಇಲ್ಲೊಂದು ಚಿಕ್ಕರಿದೆ ಮೊಗುರು. ಇವಾಗ ಈ ಥರ ಹಣ್ಣುಗಳನ್ನ ಬಿಡ್ತದೆ. ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡ್ಕೊಂಡು ನೆಕ್ಸ್ಟ್ ಈ ಥರ ಆಗಿ, ನೆಕ್ಸ್ಟ್ ಈ ಥರ ಆಗಿ, ನೆಕ್ಸ್ಟ್ ನೋಡಿ ಇಲ್ಲೊಂದು ಈ ಥರ ಆಗಿ, ನೆಕ್ಸ್ಟ್ ಈ ಥರ ಆಗಿ ಅದು ಮೇಲೆಲ್ಲ ಬಿಟ್ಟಿದೆ. ನಿಮ್ಮ ದೂರಲ್ಲಿದೆ, ಕಾಣಿಸಲ್ಲ ಸರಿಯಾಗಿ. ಹಾಗಾಗಿ ಇಲ್ಲಿರೋದನ್ನ ತೋರಿಸ್ತಾ ಇದ್ದೀನಿ. ಹಾಗೆ ನೋಡಿ, ಇನ್ನೊಂದು ಮರ ಇದೆ ನಮ್ಮದು. ಇನ್ನೊಂದು ಮರದಲ್ಲಿ ಭಾಳ ಸ್ವರ ಹಾಕಿದೆ, ತುಂಬ ಹಣ್ಣುಗಳನ್ನ ಬಿಡ್ತದೆ ಇದು. ಸ್ವೀಟು ಫುಲ್ಲು, ಅದು ದಪ್ಪ ಇದೆ ತೊಳ್ಳೆ ಒಳಗಡೆ. ನೋಡಿ ಸ್ನೇಹಿತರೆ, ಇವಾಗ ಸ್ಟಾರ್ಟ್ ಆಗಿದೆ ಎಲ್ಲ ಹಣ್ಣು ಬಿಡಲಿಕ್ಕೆಲ್ಲ. ಇದು ತುಂಬ ರುಚಿಯಾದ ಹಣ್ಣು ಇದು. ಇದು ನಮ್ಮ ಸಾವಯವ ಸೀಮೆ ಹುಲ್ಲು ಹಸುಗಳಿಗೆ. ಅದು ಬಂದು ಕಬ್ಬಿನ ಗದ್ದೆ, ಸಾವಯವ ಕಬ್ಬಿನ ಗದ್ದೆ. ಆಲ್ರೆಡಿ ನಾನು ವಾಟ್ಸಪ್ ಫೇಸ್ಬುಕ್ಕಲ್ಲಿ ಹಾಕಿದ್ದೀನಿ. ಇದೇ ಕಬ್ಬು ಕಟಾವು ಮಾಡಿರೋದು. ಇದು ಎರೆಹುಳ ಗೊಬ್ಬರ ಮಾಡಲಿಕ್ಕೆ. ಇವು ತೆಂಗಿನ ಮರಗಳಿದೆ ಒಳಗಡೆ. ಸೀಮೆ ಹುಲ್ಲು, ತೆಂಗಿನ ಮರಗಳಿದೆ ನೋಡಿ. ಮಧ್ಯ ಮಧ್ಯ ಸೀಮೆ ಹುಲ್ಲು ಹಾಕ್ಕೊಂಡಿದ್ದೀವಿ. ಜೊತೆಗೆ ಹೇಳಿದ್ನಲ್ಲ ನಿಮಗೆ ಹಲಸಿನ ಮರದ್ದು, ನೋಡಿ ಆಲ್ರೆಡಿ ಒಂದು ದಪ್ಪ ಇದೆ, ತೋರಿಸ್ತೀನಿ ನಿಮಗೆ. ನೋಡಿ ಸ್ನೇಹಿತರೆ, ಹಣ್ಣು ಬಿಟ್ಟಿದೆ. ಇವಾಗ ತಾನೇ ಎರಡು ಕಟಾವು ಮಾಡಿದ್ದೀನಿ. ಅದು ಈ ಡೇಟಲ್ಲಿ, ಈ ತಿಂಗಳಲ್ಲಿ, ಜನವರಿ ತಿಂಗಳಲ್ಲಿ ನಾವು ಹಣ್ಣುಗಳನ್ನ ಎರಡು ಬಿಟ್ಟಿತ್ತು. ಎರಡು ನೋಡಿ ಸರಿಯಾಗಿದೆ. ಇದೊಂದು ಮತ್ತು ಇದೊಂದು. ಎಷ್ಟು ದಪ್ಪ ಇದೆ.
ಇದೊಂದು ಹಣ್ಣು, ಎರಡು ಒಂದೇ ತೋಟದಲ್ಲಿ ಎರಡು ಕೂಡ. ನೋಡಿ ಸ್ನೇಹಿತರೆ, ತುಂಬ ದಪ್ಪನೇ ಇದೆ. ಇದೇ ಮರದ್ದು ಹೇಳಿದ್ನಲ್ಲ ನೋಡಿ ಸ್ನೇಹಿತರೆ, ಅಲ್ಲೊಂದು ಬಿಟ್ಟಿದೆ. ಅದಿನ್ನೂ ಒಂದು 20 ದಿನ ಬೇಕು ದಪ್ಪ ಆಗಲಿಕ್ಕಿದು. ದಪ್ಪ ಆಗ್ತಾನೇ ಇದೆ, ಆಗ್ತಾನೇ ಇದೆ. ಸದ್ಯಕ್ಕೆ 3 ಬಿಟ್ಟಿತ್ತು ಇವಾಗ. ಅದು ಬಿಡ್ತಾಯಿ ತುಂಬ ಹಾಕಿದೆ. ಅದು ಕೂಡ ಒಂದು 60-70 ಬಿಡುತ್ತೆ ಅದು ಕೂಡ ಸ್ಟಾರ್ಟಿಂಗಲ್ಲೇ. ಎಲ್ಲ ಕೂಡ ಕತ್ ಕಿತ್ಕೊಳ್ಬಿಡ್ತಾರೆ, ನಮ್ಗೆ ಸಿಗೋದೇ 1, 4, 10 ಅಷ್ಟೇ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಥರ ಹೊಸ ಹೊಸ ವಿಚಾರಗಳನ್ನ ನಿಮ್ಗೆ ಶೇರ್ ಮಾಡ್ತಾಯಿರ್ತೀನಿ, ಅವಾಗ ಅವಾಗ ಹಾಕ್ತಾಯಿದ್ದೀನಿ, ನೋಡ್ತಾಯಿರಿ. ಓಕೆ, thank you ಸ್ನೇಹಿತರೆ.